ನಾನು ಒಬ್ಬ ಡಿ ಎಸ್ ಪಿ ಆಗಿದ್ದವನು, ನನ್ನ ಮನೆಗೆ ಬಂದಿಲ್ಲ, ನಮ್ಮ ಊರಿಗೆ ಬಂದಿಲ್ಲ. ದಯವಿಟ್ಟು ಸರ್ಕಾರಕ್ಕೆ ಏನಾದರೂ ಈ ಸಮಾಜದಲ್ಲಿ ಎಲ್ರಿಗೂ ಸಮಾನ ಅವಕಾಶ ಕೊಡಬೇಕು ಅನ್ನುವಂಥ ಒಂದು ದೃಷ್ಟಿ ಇದ್ದರೆ ಒಂದು ಜಿಲ್ಲೆ ಒಂದು ಜಿಲ್ಲೆ ಉದಾಹರಣೆ ಕೊಡಲಿ. ಆ ಜಿಲ್ಲೆಯಲ್ಲಿ ನಾವು ಕೂಡ ನಾವು ಒಂದು ಸಾಫ್ಟ್ವೇರ್ ಈಗಾಗಲೇ ಅಧ್ಯಕ್ಷರು ಹೇಳಿದಂಗೆ ತಯಾರು ಮಾಡಿದ್ದೀವಿ. ಆ ಸಾಫ್ಟ್ವೇರ್ ಮೂಲಕ ಸಂಪೂರ್ಣ ಅವರ ಆರ್ಥಿಕ ಸ್ಥಿತಿಗತಿ, ಅವರ ಸಂಖ್ಯಾಬಲ ಎಲ್ಲವನ್ನೂ ಕೂಡ ಎತ್ಕೊಡ್ತೀವಿ. ಕೊಟ್ಟಾಗ ಅದನ್ನು ತಾಳೆ ಮಾಡೋಣ, ಅದನ್ನು ಬೂತ್ ಮಟ್ಟದ ಈಗ ವೋಟರ್ ಲಿಸ್ಟ್ ಏನಿದೆ ಅದಕ್ಕೂ ತಾಳೆ ಮಾಡೋಣ. ಯಾರು ಬಿಟ್ಟೋಗುವ ಪ್ರಶ್ನೆಯೂ ಇಲ್ಲ. ಸರಿಯಾದಂಥ ನೀವೆಲ್ಲೋ ಕೂತ್ಕೊಂಡು ಬಿಲ್ಡಿಂಗಲ್ಲಿ ತಯಾರು ಮಾಡಿ, ನಿಮಗೆ ಇಷ್ಟ ಬಂದಂಗೆ ತಯಾರು ಮಾಡಿ ಒಕ್ಕಲಿಗರನ್ನ ಲಿಂಗಾಯತರನ್ನ ತುಳಿತಕ್ಕಂಥ ಹುನ್ನಾರ ಮಾಡಿದ್ದೀರಿ ಹೊರತು ಇದು ಸಮಾಜಕ್ಕೆ ಒಳಿತಾಗುವಂಥ ಒಂದು ಉದ್ದೇಶ ನಿಮಗೆ ಇಲ್ಲವೇ ಇಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಕಾಂಟ್ರಾಕ್ಟ್ ಕೆಲಸಗಳಲ್ಲಿ ಒಕ್ಕಲಿಗರನ್ನ ಲಿಂಗಾಯತರನ್ನ ತುಳಿಲಿಕ್ಕೆ ಏನೆಲ್ಲ ಮಾರ್ಗಸೂಚಿ ಅನುಸರಿಸಿದ್ದಾರೆ ಅಂತ ಈ ಕರ್ನಾಟಕದ ಜನ ನೋಡ್ತಾ ಇದ್ದಾರೆ. ಒಕ್ಕಲಿಗರನ್ನ ಲಿಂಗಾಯತರನ್ನ ಬ್ರಾಹ್ಮಣರನ್ನ ಹೊರಗಿಟ್ಟು ಇತರರಿಗೆ ಮೀಸಲಾತಿ ನೀಡಿದ್ದಾರೆ. ಈಗ ಮುಂದೆ ಇದನ್ನು ಕೂಡ ಮುಗಿಸ್ಲಿಕ್ಕೆ ಅವರು ಹುನ್ನಾರ ಮಾಡಿದ್ದಾರೆ. ಯಾವ ಒಂದು ಒಕ್ಕಲಿಗ ಲಿಂಗಾಯತ ಬ್ರಾಹ್ಮಣ ಬೆಳೆಯಬಾರ್ದು ಅನ್ನುವುದೇ ಅವರ ಉದ್ದೇಶವಾಗಿದ್ದರೆ ಈ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇದರ ವಿರುದ್ಧ ರಾಜ್ಯ ಒಕ್ಕಲಿಗರ ಸಂಘ ನೇತೃತ್ವ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ನೇತೃತ್ವ ವಹಿಸ್ತದೆ. ಇತರೆ ಸಂಘಟನೆಗಳ ಜೊತೆಗೂಡಿ ಇಡೀ ಸಮುದಾಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತದೆ. ಹಿಂದೆಂದೂ ಕಾಣದಂತಹ ಒಂದು ಪ್ರತಿಭಟನೆಯನ್ನ ಸರ್ಕಾರ ಎದುರಿಸ್ತದೆ ಅಂತ ಹೇಳ್ತಾ ನಾನು ಮಾತು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್.